Hi friends, welcome to V P cooking channel. ನಾನು ವೀಣಾ. ಹೀರೆಕಾಯಿ ನಾರಿನ ಚಟ್ನಿಯನ್ನು ತುಂಬ ಜನ ತುಂಬ ರೀತೀಲಿ ಮಾಡಿರ್ತಾರೆ. ಆದರೆ ನಾನು ಯಾವ ರೀತಿ ಮಾಡ್ತೀನಿ ಹೀರೆಕಾಯಿ ನಾರಿನ ಚಟ್ನಿ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನಾನು ಫ್ರೆಶ್ಶಾಗಿ ಆಗ ತಾನೇ ತಂದಿರುವಂಥ ಹೀರೆಕಾಯಿನ ಚೆನ್ನಾಗಿ ಒಂದೆರಡು ಸಲ ತೊಳೆದಿಟ್ಕೊಂಡು ಹೀರೆಕಾಯಿ ನಾರಿನಿಂದ ಸಿಪ್ಪೆಯನ್ನು ತಗೊಳ್ತಾ ಇದ್ದೀನಿ. ಒಂದು ಎರಡು ಹೀರೆಕಾಯಿನಿಂದ ಈ ರೀತಿ ಸಿಪ್ಪೆಯನ್ನು ತೆಗೆದಿಟ್ಕೊಳ್ತೀನಿ. ಮತ್ತು ಈ ಚಟ್ನಿಗೆ ಎಳಸಾಗಿರಬೇಕು ಹೀರೆಕಾಯಿ, ಬಲ್ತಿದ್ರೆ ಚೆನ್ನಾಗಿರೋದಿಲ್ಲ. ನಾವು ಹೀರೆಕಾಯಿನ ತಗೊಳ್ಬೇಕಾದ್ರೆ ಬಲ್ತಿದೆಯೋ ಅಥವಾ ಎಳಸಾಗಿದೆಯೋ ಅನ್ನೋದನ್ನು ಮಾತ್ರ ನೋಡ್ತೀವಿ. ಆದರೆ ಹೀರೆಕಾಯಿನ ತಗೊಳ್ಬೇಕಾದ್ರೆ ಇನ್ನೊಂದು ಅಂಶನೂ ಸಹ ಗಮನಿಸಬೇಕಾಗುತ್ತೆ. ಹೀರೆಕಾಯಿನಲ್ಲಿ ಸ್ವಲ್ಪ ಕಹಿ ಹೀರೆಕಾಯಿಯು ಸಹ ಬಂದ್ಬಿಡುತ್ತೆ. ಅದನ್ನು ಗಮನಿಸ್ಕೊಂಡು ಸ್ವಲ್ಪ ತಗೊಳ್ಬೇಕಾದ್ರೆ ಅದನ್ನು ಸ್ವಲ್ಪ ಬಾಯಿಗೆ ಹಾಕ್ಕೊಂಡು ನೋಡಿ ತಗೊಂಡ್ರೆ ಒಳ್ಳೆಯದು. ನೋಡಿ, ಎಲ್ಲನೂ ಇದೇ ರೀತಿ ಎರೆದು ಇಟ್ಕೊಳ್ತೀನಿ. ಮತ್ತು ಹೀರೆಕಾಯಿನ ಇದನ್ನು ಉಪಯೋಗಿಸೋದ್ರಿಂದ, ನಾರಿನ ಪದಾರ್ಥನ ಉಪಯೋಗಿಸೋದ್ರಿಂದ ಮಲಬದ್ಧತೆ ನಿವಾರಣೆ ಆಗುತ್ತೆ. ಹಾಗೆಯೇ ಮೋಷನ್ ಮೋಷನ್ ಪ್ರಾಬ್ಲಮ್ ಇರೋರಿಗೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹೀರೆಕಾಯಿ ನಾರು ಅನ್ನೋದು ನೋಡಿ, ನನಗೆ ಎರಡು ಹೀರೆಕಾಯಿನಿಂದ ಇಷ್ಟು ನಾರು ಸಿಕ್ಕಿದೆ. ಈಗ ಇದನ್ನು ಒಂದು ಬಾಣಲಿನಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಮೊದಲಿಗೆ ನಾನು ಒಂದು ಬಾಣಲಿಲಿ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಒಂದೆರಡು ಒಂದೆರಡು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನ ಹಾಕ್ಕೊಂಡು ಈ ರೀತಿ ಫ್ರೈ ಮಾಡ್ಕೊಳ್ತೀನಿ. ಒಂದು ನಾಲ್ಕರಿಂದ ಐದು ಎಸಳು ಬೆಳ್ಳುಳ್ಳಿನೂ ಸಹ ಸೇರಿಸ್ಕೊಂಡು ಅದನ್ನು ಫ್ರೈ ಮಾಡ್ಕೋಬೇಕು. ಹಾಗೆ ಒಂದು ನಾಲ್ಕರಿಂದ ಐದು ಹಸಿಮೆಣ್ಸಿಕಾಯನ್ನು ಸಹ ಸ್ವಲ್ಪ ಗೀಳ್ಬಿಟ್ಟು ನಾನು ಅದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಗೀಳದೆ ಇದ್ದರೆ ಸ್ವಲ್ಪ ಸಿಡಿಯೋ ಚಾನ್ಸಸ್ ಇರುತ್ತೆ, ಅದರಿಂದ ಮಧ್ಯದಲ್ಲಿ ಮುರ್ಕೊಂಡ್ರೂ ಆಗುತ್ತೆ. ಈ ರೀತಿ ಗೀಳ್ಬಿಟ್ಟು ಹಾಕೋಬೋದು. ಈಗ ಕೊನೆಯದಾಗಿ ಹೀರೆಕಾಯಿ ನಾರನ್ನು ಸಹ ಸೇರಿಸ್ಕೊಂಡು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನಾವು ಈ ಚಟ್ನಿಗೆ ಹುರಿದು ಮಾಡೋದ್ರಿಂದ ಒಂದೆರಡು ದಿನಗಳ ಕಾಲ ಇಟ್ಟರೆ ಕೆಡೋದಿಲ್ಲ. ಈಗ ಸ್ವಲ್ಪ ಒಂದು ಗೋಲಿ ಗಾತ್ರದಷ್ಟು ಹುಣಸೆಹಣ್ಣನ್ನು ಸಹ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸ್ಕೊಂಡು ಫ್ರೈ ಮಾಡ್ಕೋಬೇಕು. ನೋಡಿ, ಈಗ ಇದು ಫ್ರೈ ಮಾಡ್ಕೊಂಡಿದ್ದಾಗಿದೆ. ಇದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಬೇಕಾಗುತ್ತೆ. ಈಗ ಕೊನೆಯದಾಗಿ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ರುಬ್ಕೋಬೇಕು. ತುಂಬ ನುಣ್ಣಗೆ ರುಬ್ಕೋಬಾರ್ದು, ಸ್ವಲ್ಪ ತರಿಯಾಗಿದ್ರೇ ಟೇಸ್ಟು. ಈಗ ಇದಕ್ಕೆ ಬೇಕಾಗಿರುವಂಥ ಒಗ್ಗರಣೆಯನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ, ಸಾಸಿವೆ, ಮತ್ತು ಇದು ರೊಟ್ಟಿ, ಚಪಾತಿ, ದೋಸೆ ಎಲ್ಲದ್ರ ಜೊತೆಲೂ ಸಹ ಚೆನ್ನಾಗಿರುತ್ತೆ. ಇದನ್ನು ನೀವು ಒಂದೆರಡು ದಿನಗಳ ಕಾಲ ಇಟ್ಕೋಬೇಕು ಅನ್ನೋದಾದರೆ ಸ್ವಲ್ಪ ಎಣ್ಣೆಯಲ್ಲಿ ಅಥವಾ ಹಾಗೆಯೇ ಹುರಿದು ಇಟ್ಕೊಂಡ್ರೆ ಒಂದು ಎರಡು ಮೂರು ದಿನಗಳ ಕಾಲನೂ ಇದನ್ನು ಕೆಡೋದಿಲ್ಲ, ಚೆನ್ನಾಗಿರುತ್ತೆ, ಯೂಸ್ ಮಾಡ್ಕೋಬೋದು. ಈಗ ಸ್ವಲ್ಪ ಕೊನೆಯದಾಗಿ ಹಿಂಗನ್ನು ಸಹ ಸೇರಿಸಿ ಈಗ ಒಗ್ಗರಣೆ ಅನ್ನೋದು ರೆಡಿಯಾಗಿದೆ.
ಹೀರೆಕಾಯಿ ನಾರಿನ ಚಟ್ನಿ ತಿನ್ನೋದಕ್ಕೆ ರೆಡಿಯಾಗಿದೆ. ಇದನ್ನು ಮಾಡೋದು ಹೇಗೆ ಅಂತ ನೋಡಿದ್ರಲ್ವ? ನೀವು ಒಂದು ಸಲ ಈ ಮೆಥಡಲ್ಲಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇದು ಅನ್ನದ ಜೊತೆಗೂ ಬಿಸಿ ಅನ್ನದ ಜೊತೆಗೂ ಸಹ ಅಷ್ಟೇ ಚೆನ್ನಾಗಿರುತ್ತೆ. ಹಾಗಾದರೆ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ thank you.